ಸಂಚಿಕೆ ಶುರುವಿನಲ್ಲಿ ಸೂರ್ಯ ಆಸ್ಪತ್ರೆಯಲ್ಲಿ ಮೀನನ್ನ, ಏನಾಯಿತು ಮೀನಾ, ಈ ಥರ ನಿಂತ್ಕೊಂಡಿದ್ಯಾ, ಎಲ್ಲರೂ ಸಂತೋಷವಾಗಿರುವಾಗ ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ನಿಮ್ಮಣ್ಣ ಈ ಥರ ಮೋಸ ಮಾಡಬಾರ್ದಾಗಿತ್ತು. ಆ ರೋಹಿಣಿ ನೋಡಿದ್ರೆ ನನ್ನ ಕಣ್ಣೇ ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ, ನಿಮ್ಮ ಅಣ್ಣ ಕಿಶನ್ ತಂದೆ ಅನ್ನೋದು ಹೇಳದೆ ಮುಚ್ಚಿಡ್ತಿದ್ದಾರೆ ಅಂತ ಹೇಳ್ತಿರ್ತಾಳೆ ಮೀನಾ. ನಾನು ಹೋಗಿ ಹೀಗೆ ರೋಹಿಣಿಗೆ ಹೇಳ್ಬಿಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ಸಾಕ್ಷಿ ಆಧಾರ ಇಲ್ಲದೆ ಏನು ಹೇಳ್ಬೇಡ್ದಮ್ಮ, ನೀನು ಸುಮ್ಮನೆ ಇರು, ಇವಾಗೆಲ್ಲ ಸ್ವಲ್ಪ ಸರಿಹೋಗಿದ್ದಾರೆ, ಈಗ ಹೋಗಿ ಪಿನ್ನಿಟ್ಟು ತಮಾಷೆ ನೋಡಬೇಡ ಅಂತ ಹೇಳಿ ಬೈತಾ ಇರ್ತಾನೆ ಸೂರ್ಯ. ಹಾಗೆ ಈ ಕಡೆ ಸೂರ್ಯ ಮನೋಜನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಆಗ ರೋಹಿಣಿ ಶಾಂತಿ ಇಬ್ಬರು ಕೂಡ ಮನೋಜನ ಕೈ ಹಿಡ್ಕೊಂಡಿರ್ತಾರೆ. ಆಗ ಅಮ್ಮ ಯಾಕಮ್ಮ ನನ್ನ ಕಣ್ಣು ಸರಿಯಾಗಿದೆ, ನೀವ್ಯಾಕೆ ಕೈ ಹಿಡ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಕಣ್ಣು ಸುತ್ತ ಬಿದ್ದೋತಿಯೋ ಅಂತ ಹೇಳ್ತಾರೆ. ಅಮ್ಮ ಅದು ತಲೆ ಸುತ್ತ ಬಿದ್ದೋಗೋದು, ಕಣ್ಣು ಸುತ್ತಲ್ಲ ಅಂತ ಹೇಳ್ತಾನೆ ಮನೋಜ. ಆಗ ತಲೆಗೂ ಬುರೆಗೂ ರಷ್ಟು ಕೆಲಸ ಕೊಡ್ರಿ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಎದ್ಕೊಂಡು ತಲೆ ಎತ್ಕೊಂಡು ಓಡಾಡೋದನ್ನ ಬಿಟ್ಟು ತಲೆ ಬಗ್ಗಿಸ್ಕೊಂಡು ಓಡಾಡು ಅಂತ ಹೇಳ್ತಾನೆ. ಯಾಕೋ ಹಂಗೆ ಹೇಳ್ತಾ ಇದೆಯಾ, ನಾನು ಐದು ಡಿಗ್ರಿ ಓದಿರೋದು ತಲೆ ಎತ್ಕೊಂಡು ಓಡಾಡೋದಕ್ಕೆ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ನೀನು ನನ್ನ ಮಗನ ಮೇಲೆ ಕಣ್ಣು ಹಾಕಿದ್ದಕ್ಕೆ ಕಣ್ಣುಗಳು ಹಿಂಗಾಗಿರೋದು ಅಂತ ಹೇಳ್ತಾಳೆ. ಅ ಆ ಯಾಕ ಬಂದ್ಬಿಡು, ಯಾಕ ಬಂದ್ಬಿಡವ್ವ, ನೀ ಡೈರೆಕ್ಟಾಗಿ ಲೈಟ್ನ ನೋಡಬೇಡ ಅಂತ ಹೇಳೋರೆ, ಡೈರೆಕ್ಟಾಗಿ ಸೂರ್ಯನೇ ನೋಡ್ಕೊಂತೀನಿ ಅಂತಂದರೆ ನೋಡಲಿ ಅಂತ ಹೇಳ್ತೀನಿ, ನೋಡ್ತೀನಿ ಅಂತಂದರೆ ನೋಡ್ಕೊಂಡ್ಲಿ ಬಿಡು ಅಂತ ಹೇಳ್ತಾನೆ ಸೂರ್ಯ. ಆಗ ಇದ್ದಿದ್ದೇ ಇದೆಲ್ಲ ಹಾಡು, ನಾ ಕಾಣದ ಲೋಕವನ್ನು ಕಾಣೋರು ಯಾರು ಅಂತ ಹಾಡು ಹೇಳ್ತಾ ಇರ್ತಾನೆ ಸೂರ್ಯ. ಆಗ ಶಾಂತಿ, ಏ ಇರೋ ಸುಮ್ಮನೆ, ನನ್ನ ಮಗನ ಕಣ್ಮೇಲೆ ಕಣ್ಣು ಬಿದ್ದೋಗಿದೆ ನಿನಗೆ, ನನ್ನ ಮಗನ ಕ ಅಡ್ಡ ಏನಾನ ಬಂದರೆ ಬಾರಿಸ್ಬಿಡ್ತೀನಿ ನೋಡು ಆಗ ಅಂತ ಹೇಳ್ತಾನೆ. ಆಯಿತು ಸರಿ ನಡೆಯವ್ವ, ಭದ್ರಕಾಳಿ ಬೇಡ ನೀನು ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ಎದ್ದುಂಟು ರೇಗಿಸ್ಕೊಂಡು, ಮನೋಜ ಕಣ್ಣು ಕಾಣಿಸ್ತಾ ಇದೆಯೇನೋ, ಚೆನ್ನಾಗಿ ನೋಡ್ಕೋರೋ ಅಂತ ಹೇಳ್ತಾನೆ. ಅಯ್ಯೋ ಸುಮ್ಮನೆ ಇರ್ತೀಯಾ, ಎಲ್ಲರಿಗೂ ಕಾಣಿಸ್ತಿದೆ ರೋಡು, ಅವನಿಗೂ ಕಾಣಿಸ್ತಾ ಇದೆ ಅಂತ ಹೇಳಿ ಶಾಂತಿ ಬೈತಿರ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಕಣ್ಸು ಕಾಣಿಸ್ತಾ ಇದ್ರು ಕೂಡ ಇಬ್ಬರೂ ಈಗ ಇಟ್ಕೊಂಡಿದ್ದೀರಲ್ಲ, ಅದಕ್ಕೆ ಕೇಳಿದೆ ಕಣ್ಣು ಕಾಣಿಸ್ತಿದ್ದೋ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ನನ್ನ ಮಗನ ಮೇಲೆ ಪ್ರೀತಿ ಕಣೋ ಅದು, ನೀನು ಸುಮ್ಮನೆ ಬಂದರೆ ಸರೋಯ್ತು ಅಂತ ಹೇಳ್ತಾಳೆ ಶಾಂತಿ. ಆಗ ಬಾಗ್ಲಲ್ಲಿ ಬರ್ತಾ, ರೀ ರೀ ಮಗುನ ಕರ್ಕೊಂಬಂದಿದ್ದೀನಿ ಬರ್ರಿ ಅಂತ ಕರೀತಾರೆ. ಆಗ ರಂಗನಾಥ ಕೂಡ ಅಲ್ಲಿಗೆ ಬರ್ತಾನೆ. ಬಂದ್ರಾ, ಬನ್ನಿ ಬನ್ನಿ. ಮನೋಜ ಮನೆಯೆಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆಯೇನೋ ನಿನಗೆ? ಹೂನಪ್ಪ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ ಮನೋಜ ಕೂಡ. ಹಾಗೆ ಇದ್ಕೊಂಡು, ಏ ಮೀನಾ ಆರತಿ ತಟ್ಟೆ ತೊಗೊಂಬಾರೆ, ಎಲ್ಲೇ ಮಲ್ಕೊಂಡು ಗಿಲ್ಕೊಂಬಿಟ್ಟೆ ಅಂತ ಹೇಳ್ತಾಳೆ. ಆಗ ಲೇ ಅವಳು ಆರತಿ ತಟ್ಟೆ ತೊಗೊಂಬರಕ್ಕೆ ಹೋಗಿದ್ದಾಳೆ, ನೀನು ಬಂದಿದ್ದ ತಕ್ಷಣ ಯಾಕೆ ಈ ಥರ ಭದ್ರಕಾಳಿ ಆದಂಗೆ ಆಡ್ತೀಯಾ ಅಂತ ಹೇಳಿ ರಂಗನಾಥ್ ಬ ಹೇಳ್ತಾ ಇರ್ತಾನೆ. ಆಗ ಮೀನಾ ಆರತಿ ತಟ್ಟೆ ತರ್ತಾಳೆ. ಏ ಕೊಡೆ ಇತ್ತ ಅಂತೇಳಿ ಆರತಿ ತಟ್ಟೆ ಕೈಯಿಂದ ಕಿತ್ಕೊತಾಳೆ. ಆಗ ಸೂರ್ಯ ಇದ್ಕೊಂಡು, ಹೊರಗಡೆ ಇದ್ದಾಗ ಮನೆಯರೇ ಆಗೋಗಿದ್ರಿ, ಈಗ ಮನೆಗೆ ಬಂದಮೇಲೆ ಹೊರಗರೋರು ಆಗ್ಬಿಟ್ರಿ, ಥೂ ತೆರಿಗೆ ನಮ್ಮ ಬಾಳೆ ಇಷ್ಟ ಆಗೋಯ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿಸ್ಕೊಂಡು ರಂಗನಾಥ್ಗೆ ಆಗ ಮ ಬೇಜಾರಾಗ್ತಾ ಇರುತ್ತೆ.
ಶಾಂತಿ ಆರತಿ ಮಾಡಿದ್ದಾದ್ಮೇಲೆ ರೋಹಿಣಿ ಕೈ ಕೊಟ್ಟು ಚೆಲ್ಬಿಟ್ಟು ಬರಮ್ಮ ಅಂತ ಹೇಳ್ತಾರೆ. ಆಗ ಮನೋಜನ್ಗೆ ಇದ್ಕೊಂಡು ಶಾಂತಿ, ಮನೋಜ ಬಲಗಾಲಿಟ್ಟು ಒಳಗೆ ಬಾ ಅಂತ ಹೇಳ್ತಾರೆ. ಆಗ ಸೂರ್ಯ ಇದ್ಕೊಂಡು ಸೇರಿಡ್ಲೇನೋ, ಬಲಗಾಲಿಟ್ಟು ಗಂಡು ಮಗನಾಗಿ ಮನೆಗೆ ಬಾ ಅಂತ ಹೇಳ್ತಾನೆ. ಆಗ ರೋಹಿಣಿ ಬಂದು, ಸೂರ್ಯವರೇ ಸ್ವಲ್ಪ ಸುಮ್ಮನೆ ಇರ್ತೀರಾ ನೀವು? ಆಯ್ತಮ್ಮ, ನಾನು ಬಾಯಿಗೆ ಪ್ಲಾಸ್ಟರ್ ಹಾಕಿ ಮಿತ್ಕೊಂಬಿಡ್ತೀನಿ, ಆಗ ಬಾಯಿ ಮಿತ್ಕೊತಿದೆ, ಸುಮ್ಮನೆ ಇರ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮನೋಜ ಎದ್ಕೊಂಡು, ಅಮ್ಮ ಬಲಗಾಲ ಇಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹ್ಞೂ ಅಪ್ಪ ಇಡಪ್ಪ ನಿಧಾನ್ಗೆ ಇಡು ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು, ಈ ಥರ ಎಲ್ಲ welcome ಇರುತ್ತಾ, ಸಕ್ಕರೆ ಚಪ್ಪಾಳೆ ಹೊಡಿ, ನಿನ್ನ ಮಗ ಇನ್ನೊಂದು ಕಾಲು ಕೂಡ ಇಕ್ತಾ ಇದ್ದಾನೆ ಅಂತಂದರೆ, ಹ್ಞೂ ಕಣೋ ಹೊಡಿತೀನಿ ಚಪ್ಪಾಳೆ ಕೂಡ ಅಂತೇಳಿ ಚಪ್ಪಾಳೆ ಹೊಡಿತಾ ಇರ್ತಾಳೆ ಶಾಂತಿ ಕೂಡ. ಶಾಂತಿ ಮನೋಜ ಬಂದು ಸೋಫಾ ಮೇಲೆ ಕುತ್ಕೊತಾರೆ. ಆಗ ಶಾನ್ ಮೀನಾ ಇದ್ಕೊಂಡು, ಅತ್ತೆ ನೀರು ತಗೊಂಬಂದು ಕೊಡ್ಲಾ ಅಂತ ಕೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ಅಮ್ಮಣ್ಣಿ ಬಂದ್ಬಿಡು, ನೀರಾಗೆ ಮುಗಿಸ್ಬೇಕು ಅಂತಂತಿದೀಯಾ, ಕಾಫಿ ನೋಡ್ ಜ್ಯೂಸ ಏನೋ ತಂದು ಕೊಡ್ಕುಡ್ದಾ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಅತ್ತೆ ಡಿಕಾಷನ್ಗೆ ನೀರು ಇಕ್ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆಗ ಮನೋಜ ಇದ್ಕೊಂಡು, ಏ ಹುಡುಗಿ ಡಿಕಾಷನ್ಗೆ ನೀರಿಕ್ಕಿದೆಯಾ, ಹಾಲು ತಾನೇ ಇಕ್ಕಬೇಕು ಕಾಫಿಗೆ ಅಂತ ಹೇಳ್ತಾನೆ. ಆಗ ಮನೆಯವರೆಲ್ಲ ನಗ್ತಾ ಇರ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ಡಿಕಾಷನ್ ಮಾಡೋದಕ್ಕೆ ಕಣೋ ನೀರಿಕ್ಕಿರೋದು, ಅಯ್ಯೋ ಪೆದ್ ನನ್ನ ಮಗನೇ ನಿಂಗೆ ಇನ್ನೇನು ಗೊತ್ತಾಗುತ್ತೆ ಅಂತ ಬೈತಾ ಇರ್ತಾನೆ. ಆಗ ಮನೋಜ ಇದ್ಕೊಂಡು, ಅಪ್ಪ ನಾನು ಪೆದ್ ನನ್ನ ಮಗನೇ ಅಲ್ಲ ಅಲ್ಲ ಎಲ್ಲರ ಥರ ನಾನು ಯೋಚನೆ ಮಾಡಲ್ಲ, ನಾನೇ ಡಿಫ್ರೆಂಟಾಗಿ ಯೋಚನೆ ಮಾಡೋದು, ನಾನು ಐದು ಡಿಗ್ರಿ ಮನೋಜ ಅಪ್ಪ, ಅದಕ್ಕೆ ನಾನು ಐದು ಡಿಗ್ರಿ ಓದಿರೋದು ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಆಯ್ತಾಯ್ತು ಸುಮ್ಮನೆ ಇರ್ತೀರಾ, ಫ್ರೀಯಾಗಿ ಸಿಕ್ತೆ ಸಿಕ್ಕಿದ್ದಾನೆ ಅಂತ ಎಲ್ಲ ಲೈನಾಗಿ ಬಂದು ಉಗಿಯೋಕೆ ಸ್ಟಾರ್ಟ್ ಮಾಡಬೇಡ್ರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ನೀನೇ ತಾನೇ ಎತ್ತಿರೋದು, ಫ್ರೀಯಾಗೆಲ್ಲೇ ಸಿಕ್ಕಿದ್ದಾನೆ ಅಂತ ಹೇಳ್ತಾಳೆ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ, ಮನೋಜ ನಾನು ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡಿದ್ನಪ್ಪ, ಓಂ ಶಕ್ತಿ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡಿಸ್ತೀನಿ ಅಂತ, ನೀನು ಜಲ್ದಿ ಮೇಲಾಗಿ ಬಂದರೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರೋಹಿಣಿ ಇದ್ಕೊಂಡು, ಅತ್ತೆ ಈ ವಯಸ್ಸಲ್ಲಿ ನೀವು ಇದೆಲ್ಲ ಏನಕ್ಕೆ ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಮನೋಜ ಇದ್ಕೊಂಡು, ನಮ್ಮ ಅಮ್ಮನು ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ, ಇಷ್ಟೆಲ್ಲ ಇನ್ನೂ ಬೇಕಾದರೂ ಮಾಡ್ತಾಳೆ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಮನೋಜ ಹರಕೆ ಹೊತ್ಕೊಂಡಿರೋದು ನಾನು, ಉರುಳು ಸೇವೆ ಮಾಡಬೇಕಾಗಿರೋದು ನೀನು ನಿನ್ನ ಹೆಂಡ್ತಿ ಇಬ್ಬರೂ ಅಂತ ಹೇಳ್ತಾನೆ. ಆಗ ಮನೋಜ ಇದ್ಕೊಂಡು, ಈಗ ತಾನೇ ಆಸ್ಪತ್ರೆಯಿಂದ ಹೊರ ಹೊರಗಡೆ ಬಂದಿದ್ದೀನಿ, ಹಾಲು ಕೆನ್ನೆ ಹಸುಳೆ ಇದ್ದಂಗಿದ್ದೀನಿ, ನಿನ್ಗೆ ಮನಸ್ಸಾದರೂ ಹೇಗೆ ಬಂತಮ್ಮ ನನ್ನ ನಾನು ಉರುಳು ಸೇವೆ ಮಾಡಲಿ ಅಂತ ಹರಕೆ ಹೊತ್ಕೊಳೋದಕ್ಕೆ, ನಿನ್ನ ಕಳ್ಳು ನಾನಲ್ಲ ಅಂತ ಕೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ನೋಡ್ದ ಅಪ್ಪನೇ ಎಲ್ಲರೂ ಮನ್ಸು ಹೇಗೆ ಬಂತು ಅಂತ ಕೇಳ್ತಾರೆ, ಆದರೆ ಇವನು ಕರಳು ಹೇಗೆ ಬಂತು ಅಂತ ಕೇಳ್ತಾನೆ. ಆಗ ಮನೋಜ ಎದ್ಕೊಂಡು, ಏಯ್ ಸುಮ್ಮನೆ ನಿಂತ್ಕೊರೋ ನೀನು, ನಂದು ಅಮ್ಮಂದು ಕಳ್ಳ ಸಂಬಂಧ ಕಣೋ, ನೀನು ಸುಮ್ಮನೆ ಇರು ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯ ಎದ್ಕೊಂಡು, ಎಲ್ಲ ಮಕ್ಕಳದು ಕರಳು ಸಂಬಂಧನೇ ಕಣೋ, ಅದು ಎಲ್ಲ ಸಂಬಂಧಗಳು ಕರಳು ಸಂಬಂಧ ಅನ್ನಲ್ಲ ಕಣೋ, ಕರಳು ಕಿತ್ಕೊಂಡು ಬಂದಮೇಲೆ ಕರಳು ಸಂಬಂಧ ಮುಗಿದೋಗುತ್ತೆ, ಕರುಳಿನ ಸಂಬಂಧ ಮುಗಿದ್ರೂ ಕೂಡ ಇನ್ನು ನನ್ನ ಕರ್ ಕರಳು ಸಂಬಂಧ ಅಂತ ಇದೆಯಲ್ಲೋ ನೀನು ಅಂತ ಹೇಳಿ ಹತ್ತೆರಿಕೆ ಅಂತ ಬೈತಾ ಇರ್ತಾನೆ ಸೂರ್ಯ. ಹಾಗೆ ಈ ಕಡೆ ರಂಗನಾಥ್ ಇದ್ಕೊಂಡು, ನಿಮ್ಮಿಷ್ಟ ದೇವಸ್ಥಾನದ್ದು ಆ ವಿಶ್ವಾಸ ಇನ್ಮೇಲೆ ಏನಾನ ರೋಡಲ್ಲಿ ಸಿಕ್ಕಿದ್ರೆ ಫಸ್ಟು ಪೊಲೀಸರು ಕೇಳೋದನ್ನ ಕಳ್ ಕಲ್ಕರು ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎತ್ಕೊಂಡು, ನನಗೆ ಫೋನ್ ಮಾಡಿದರೆ ಸಾಕಾಗಿತ್ತು ಅಂತ ಹೇಳ್ತಾನೆ. ಆಗ ಮನೋಜ, ನಿನಗೆ ಫೋನ್ ಮಾಡಿದ್ರೆ ಏನು, ಅಲ್ಲಿ ಪ ರೋಡಲ್ಲಿದ್ದ ಪೊಲೀಸರ ಕೈಗೆ ಏನು ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎತ್ಕೊಂಡು, ನನಗೆ ಮಾಡಿ ನೋಡಬೇಕಿತ್ತು, ಆಗ ಏನು ಕತೆ ಆಗ್ತಾಯಿತ್ತು ಅಂತ ನೋಡಬೇಕಿತ್ತು ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಈ ಕಡೆ ಶಾಂತಿ ಇದ್ಕೊಂಡು, ಮನೋಜ ಹರಕೆ ಎಲ್ಲ ಹಂಗೆ ಇಕ್ಕೊಂಡು ಕುಡ್ದು ಯಾವಾಗ ಮಾಡ್ತೀಯ ಹೇಳಪ್ಪ ಅಂತ ಹೇಳ್ತಾಳೆ. ಆಗ ಮನೋಜ ಇದ್ಕೊಂಡು, ನಿಂದೊಂದು ನೋಡೋಣ ಮಾಡ್ತೀನಿ ಸುಮ್ಮನೆ ಇರು ಅಂತ ಹೇಳಿ, ಇರು ಒಂದು ಐದು ನಿಮಿಷ ನಾನು ಕಣ್ಣು ಮುಚ್ಕೊತೀನಿ ಅಂತ ರೋಹಿಣಿನ ಪಕ್ಕಕ್ಕೆ ಕರೆದು ತೊಡೆ ಮೇಲೆ ಮಲ್ಕೊತಾನೆ. ಹಾಗೆ ಈ ಕಡೆ ಮ ಸೂರ್ಯ ಲಾಲಿ ಲಾಲಿ ಸುಕುಮಾರ ಲಾಲಿ ಮುತ್ತು ಬಂಗಾರ ಅಂತ ಹಾಡು ಹೇಳ್ತಿರ್ತಾನೆ. ಆಗ ಶಾಂತಿ, ಏ ಏನು ನಿಂದು, ಮಗ ಮಲಗಿದ್ದಾನೆ ಸುಮ್ಮನೆ ಇರೋಕ್ಕಾಗಲ್ವಾ ಅಂತ ಹೇಳ್ತಾಳೆ. ಮಗ ಮಲಗಿದೆ ನಿದ್ದೆ ಮಾಡಲಿ ಅಂತ ಲಾಲಿ ಹಾಡು ಹೇಳ್ತಾ ಇದ್ದೆ ಅಂತ ಹೇಳ್ತಾನೆ ಸೂರ್ಯ. ಏನು ಬೇಡ, ನೀನು ಪಕ್ಕೋಗಿ ಪಕ್ಕಕ್ಕೋಗಿ ಅಲ್ಲೆಲ್ಲ ಸೈಡಲ್ಲಿ ಕುತ್ಕೋ ಅಂತ ಹೇಳ್ತಾಳೆ ಶಾಂತಿ. ಹಾಗೆ ಈ ಕಡೆ ಶ್ರುತಿ ಆರ್ಡ್ರ್ ತೊಗೊತಾ ಇರ್ತಾಳೆ. ಕಸ್ಟಮರ್ ಇದ್ಕೊಂಡು, ಇವರೇ ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ, ನೀವ್ಯಾಕೆ ನನ್ನ ಜೊತೆ ಕೆಲಸ ಮಾಡಿಕೊಡ್ದು, ಕೈ ತುಂಬ ಸಂಬಳ ಕೊಡ್ತೀನಿ, ಹಾಗೆ ಕೆಲಸನೂ ಕೊಡ್ತೀನಿ, ನೀವೇನು ಕೆಲಸ ಮಾಡೋದು ಬೇಡ, ನೀವು ಸುಮ್ಮನೆ ನನ್ನ ಜೊತೆ ಓಡಾಡ ಓಡಾಡ್ಕೊಂಡಿದ್ರೆ ಸಾಕು ಅಂತ ಹೇಳ್ತಾನೆ. ಆಗ ಶ್ರುತಿ ಇದ್ಕೊಂಡು, ಸಾರ್ ನಾನು ಇಲ್ಲಿರೋ ಪರ್ಮಿಷನ್ ತಗೊಬೇಕು ಅಂತ ಹೇಳ್ತಾಳೆ. ಯಾರ ಪರ್ಮಿಷನು, ಓನರ್ ಪರ್ಮಿಷನಾ ಅಂತ ಕೇಳ್ತಾರೆ. ಆಗ ಶ್ರುತಿ ಇದ್ಕೊಂಡು, ಅಲ್ಲ ಸರ್ ಓನರ್ದಲ್ಲ, ಇಲ್ಲಿರೋ ಶೆಫ್ ಪರ್ಮಿಷನ್ ತಗೊಬೇಕು ಅಂತ ಹೇಳ್ತಾರೆ. ಇಲ್ಲಿರೋ ಶೆಫ್ ಪರ್ಮಿಷನ್ ಯಾಕೆ ತಗೊಬೇಕು ನೀವು ಅಂತ ಕೇಳ್ತಾರೆ. ಆಗ ಶ್ರುತಿ ಇದ್ಕೊಂಡು, ಅವರು ನನ್ನ ನಮ್ಮ ಯಜಮಾನ್ರು ಸರ್, ಅವ್ರ ಪರ್ಮಿಷನ್ ತಗೊಬೇಕು ಅಂತ ಹೇಳಿದಾಗ, ಹೌದಾ, ಬೇಡ ಬೇಡ, ನೀವು ಆರ್ಡ್ರ್ ಮಾತ್ರ ತಂದ್ಕೊಡಿ ಅಂತ ಹೇಳ್ತಾನೆ ಅಲ್ಲಿರೋ ಅಲ್ಲಿಗೆ ಬಂದಿದ್ದ ಕಸ್ಟಮರು. ನೀತು ಬಂದು ಶ್ರುತಿ ನಾನು ಮಾತಾಡಲಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಇದ್ಕೊಂಡು, ಇಂಥವ್ರು ನೂರು ಜನ ಬರ್ತಾರೆ ಹೋಗ್ತಾ ಇರ್ತಾರೆ, ಇಂಥವ್ರ ಹತ್ರ ನಾವು ಯಾವಾಗೂ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಹೋಟ್ಲಿಗೆ ಕಸ್ಟಮರ್ ಬರೋದೇ ನಿಂತೋಗ್ತೈತೆ, ಇಂಥದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂಡ್ದು, ನಾನೇನು ಮಾತಾಡಬೇಕೋ ಅದು ಮಾತಾಡಿದ್ದೀನಿ ಬಿಡು ನೀತು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಹಾಗೆ ಇನ್ನೊಂದು ಕಡೆ ಹೋಗಿ ಮೇಡಮ್ ಏನು ಆರ್ಡ್ರ್ ಕೊಡಲಿ ಅಂತ ಕೇಳ್ತಾಳೆ. ಅಲ್ಲಿಗೆ ಶ್ರುತಿ ತಾಯಿ ಕೂಡ ಬಂದಿರ್ತಾಳೆ. ಅಮ್ಮ ನೀನಾ, ಏನಮ್ಮ ನೀನಿಲ್ಲಿ ಅಂತ ಕೇಳ್ತಾಳೆ ಶ್ರುತಿ. ಆಗ ಶ್ರುತಿ ತಾಯಿ ಇದ್ಕೊಂಡು, ನಿನ್ನ ಅವತಾರ ನೋಡೋಕೆ ಬಂದೆ, ನೀನು ಶ ಡಬ್ಬಿಂಗ್ ಮಾಡೋವಾಗೆ ನಾನು ಬೇಡ ಅಂತಂದೆ, ಇವಾಗ ನೀನು ಶೆಫ್ ಕೆಲಸ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾಳೆ. ಇವಾಗ ಏನಾಯಿತು ಅಂತ ಕೇಳ್ತಾಳೆ ಶ್ರುತಿ. ಆಗ ರವಿ ಕೂಡ ಅಲ್ಲಿಗೆ ಬರ್ತಾಳೆ. ಏನು ಅಂದರೆ ನಾನು ನಿನ್ನ ನನ್ನ ಮಗಳನ್ನ ಶೆಫ್ ಕೆಲಸ ಮಾಡೋದಕ್ಕೆ ಕಳಿಸಿತ್ತು ಅಂತ ಕೇಳ್ತಾಳೆ. ಹಾಗೆ ರವಿ ಮುಂದೆ ಅವ್ರ ಅಪ್ಪನ್ನ ಬೈತಾ ಇರ್ತಾಳೆ. ಅದನ್ನು ನೋಡಿ ಶ್ರುತಿ ಕೂಡ, ರವಿ ನೀವು ಮಾತಾಡಬೇಡಿ, ನಾನು ಮಾತಾಡ್ತೀನಿ, ನಮ್ಮ ಮಾವ ತುಂಬ ಒಳ್ಳೆಯವರು, ಅವ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಏಕ್ತೆ ಇಲ್ಲ ಅಂತ ಹೇಳ್ತಾಳೆ. ಹಾಗೆ ನೋಡತ್ತೆ, ಏನು ಗೊತ್ತಿಲ್ದಿರ ಏನೇನೋ ಮಾತಾಡಬೇಡಿ ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆ ಅಲ್ಲಿಂದ ಎದ್ದೋಗ್ತಾಳೆ. ರವಿ ಇದ್ಕೊಂಡು, ನೀನು ಇಲ್ಲಿ ಕೆಲಸ ಮಾಡೋದು ಬೇಡ, ನಾನು ನೀತುಗೆ ಹೇಳ್ತೀನಿ, ನೀನು ಇಲ್ಲಿಂದ ಹೊರಡ್ಬಿಡು ಅಂತ ಹೇಳ್ತಾನೆ.
ಆಗ ಶ್ರುತಿ ಇದ್ಕೊಂಡು, ಹೋಗು ರವಿ, ನಿನ್ನ ಕೆಲಸ ನೀನು ನೋಡ್ಕೋ ಅಂತ ಹೇಳ್ತಾಳೆ. ನಮ್ಮಮ್ಮ ನನ್ನ ಡಬ್ಬಿಂಗ್ ಮಾಡಬೇಡ ಅಂತ ಹೇಳ್ದಾಗೆ ನಾನು ಡಬ್ಬಿಂಗ್ ಮಾಡ್ತಾ ಇದ್ದೆ. ಈಗ ಕೆಲಸ ಮಾಡಬೇಡ ಅಂತ ಹೇಳ್ಬಿಟ್ರೆ ನಾನು ಕೆಲಸ ಮಾಡಲ್ವಾ? ನಿನ್ನ ಕೆಲಸ ನೀನು ನೋಡು, ನಾನು ಯಾರ ಮಾತು ಕೇಳಲ್ಲ, ನಾನು ನನ್ನ ಕೆಲಸ ನಂದು ಅಂತ ಹೇಳ್ತಾಳೆ ಶ್ರುತಿ.